ಆ, ನನ್ನ ಹೆಸರು ವೆಂಕಟೇಶ್ ಅಂತೇಳಿ. ಆ, ವೃತ್ತಿಯಲ್ಲಿ ನಾನು ಕೈಗಾರಿಕೋದ್ಯಮಿ. ಆ, ಕಳೆದ ಹತ್ತು ವರ್ಷಗಳಿಂದ ನನಗೆ ಪಾದ ಎರಡೂ ಪಾದಗಳ ನೋವು ಇತ್ತು. ಮತ್ತು ಇತ್ತೀಚೆಗೆ ಕಳೆದ ಒಂದು ಆರು ತಿಂಗಳಿಂದ ಈಚೆಗೆ ನನ್ನ ಕಾಲು ಊದ್ಕೊತಾ ಇತ್ತು. ಯಾವ- ಎರಡೂ ಕಾಲುಗಳು ಊತ ಬರ್ತಾ ಇದ್ವು. ಸಂಜೆ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡಿದ ನಂತರ ಸಂಜೆ ಹೊತ್ತು ಊದ್ಕೊತಾ ಇತ್ತು, ಬೆಳಗ್ಗೆ ಅಷ್ಟೊತ್ತಿಗೆ ಇಳಿತಾ ಇತ್ತು ಊತ. ಸೊ ಈ ಇದರಲ್ಲಿ ಮತ್ತೆ ಬ್ಯಾಕ್ ಪೇನ್ ಇತ್ತು, ಲೋಯರ್ ಬ್ಯಾಕ್ ತುಂಬ ನೋವಿತ್ತು, ಬೆನ್ನು ಬೆನ್ನು ನೋವಿತ್ತು. ಅದನ್ನು ಗುರುಗಳ ಹತ್ರ ನಾನು ಬ- ಭೇಟಿ ಮಾಡಿದಾಗ ಗುರುಗಳು ಒಂದು ಪ್ರಿಸ್ಕ್ರಿಪ್ಷನ್ ಮಾಡಿದ್ರು, ಆ, Panchakarma treatment, ಆಯುರ್ವೇದದ ಟ್ರೀಟ್ಮೆಂಟನ್ನು. ಸೊ ಆ ಟ್ರೀಟ್ಮೆಂಟ್ ಇಪ್ಪತ್ತೊಂದು ದಿವಸಗಳ ಟ್ರೀಟ್ಮೆಂಟು ಪ್ಲಸ್ ಒಂದಷ್ಟು ಆಯುರ್ವೇದದ ಮೆಡಿಸಿನ್ಸ್ ಕೊಟ್ಟರು. ಸೊ ಈ ಮೆಡಿಸಿನ್ಸ್ ತೊಗೊಂಡು ಮತ್ತು ಆ ಟ್ರೀಟ್ಮೆಂಟ್ ತಗೊಳ್ಳೋ ಸಲುವಾಗಿ ಇಪ್ಪತ್ತೊಂದು ದಿವಸಗಳ ನಂತರ ನನಗೆ ಮುಕ್ಕಾಲು ತೊಂಬತ್ತು ಪರ್ಸೆಂಟು ನನ್ನ ಕಾಲಿನ ನೋವು, ಬಹಳ ವರ್ಷಗಳಿಂದ ಕಾಡ್ತಿದ್ದಂಥ ಕಾಲಿ ಪಾದದ ನೋವುಗಳು ನೋವು ಕಡಿಮೆ ಆಗಿದೆ. ಬೆನ್ನು ನೋವು ಕೂಡ ಕಡಿಮೆ ಆಗಿದೆ. ಸೊ ಭಾಳ ಚೆನ್ನಾಗಿದೆ, ಭಾಳ ಉಪ್ ಉಪಯೋಗಕಾರಿ ಟ್ರೀಟ್ಮೆಂಟು. ಈ ಒಂದು ಟ್ರೀಟ್ಮೆಂಟಿಂದ ಮತ್ತೆ ನನ್ನ ಲವಲವಿಕೆ, ಜೀವನದಲ್ಲಿ ಮತ್ತೆ ಲವಲವಿಕೆ ಕಾಣ್ತಾ ಇದ್ದೀನಿ. ಧನ್ಯವಾದಗಳು.